ಹಲೋ, ಎಲ್ರಿಗೂ ನಮಸ್ಕಾರ. ಇವತ್ತಿನ ಮಿನಿ ವ್ಲಾಗಲ್ಲಿ, ಅಂದರೆ ಲಾಂಗ್ ಇಲ್ಲ, ಒಂದು 2ರಿಂದ 3 ನಿಮಿಷ ಇರುತ್ತೆ ಅಷ್ಟೇ. ಲೀಲಾ ಅನ್ನೋರು ಕಮೆಂಟ್ ಮಾಡಿದ್ದಾರೆ, ಹೋಗಿ ನೋಡ್ಬೋದು. ಕಮೆಂಟ್ ಸೆಕ್ಷನಲ್ಲಿ ಹೋದರೆ ನಿಮಗೆ ಕಾಣಿಸುತ್ತೆ, ಇಲ್ಲ ಸ್ಕ್ರೀನ್ಶಾಟ್ ಹಾಕಿರ್ತೀನಿ ನೋಡಿ. ನನಗೆ ನಗು ಬಂತು, ಬೇಜಾರಾಗಲಿಲ್ಲ, ಕೋಪನೂ ಬರಲಿಲ್ಲ. ನೀವು ಯಾವುದೇ ಮಿಷಿನ್ ತಗೊಂಡ್ರು ಅಷ್ಟೇನೆ, ದಾರ ಪದೇ ಪದೇ ಏರ್ಸೋದು ತಪ್ಪಲಿಲ್ಲ ಅಂತ ಹೇಳಿದರು. ನಾನಿಲ್ಲಿ ಒಂದು ತಪ್ಪನ್ನು ಏನು ಮಾಡ್ತೀನಿ ಅಂದರೆ, ಒಂದಾದ್ಮೇಲೆ ಒಂದು ಕೊಟ್ಕೊಂಡು ಹೋದ್ರೆ ಏನು ದಾರ, ಯಾವುದೇ ಮಿಷಿನ್ ಆಗಿರ್ಬೋದು, ಈ ಮಿಷಿನ್ ಆಗಿರ್ಬೋದು ಅಥವಾ ಸ್ಪೀಡ್ ಮಿಷಿನ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಏನು ಕಟ್ಟಾಗಲ್ಲ ಫ್ರೆಂಡ್ಸ್. ನಾವು ದಪ್ಪ ಬಟ್ಟೆ ಹೊಲಿದ್ರೆ ಆ ಮಿಷಿನಲ್ಲಿ ಕಟ್ಟಾಗುತ್ತೆ, ಅದರೊಳಗೆ ಈ ಮಿಷಿನಲ್ಲಿ ಅದು ಇಲ್ಲ. ನೋಡಿ, ಈ ಥರ ಈಗ ಒಂದು ಕೊಟ್ಟಿದ್ದೀನಿ. ಅದಾದ್ಮೇಲೆ ನೆಕ್ಸ್ಟು ದಾರ ಕಟ್ ಮಾಡಿದ್ರೆ ಏರುತ್ತಲ್ವ, ಹಿಂಗೆ ನಾವು ತುಳಿದ್ರೆ, ಪೆಡಲ್ ನಾವು ಆನ್ ಮಾಡಿದ್ರೆ ಅವಾಗೇನಾಗುತ್ತೆ, ದಾರ ಸೂಜಿ ಮೇಲ್ಕೋಗುತ್ತಲ್ಲ ಆಟೋಮೆಟಿಕಲ್ಲಿ. ಅದು ನಾವು ಒಂದು ಸ್ವಲ್ಪಕ್ಕೆ ಎಡ್ಜಿಗೆ ಏನಾದರೂ ಕಟ್ ಮಾಡಿದ್ರೆ ಅದು ಎತ್ಕೊಳ್ಳುತ್ತೆ. ಅದು ಕಾಮನ್ನು. ಯಾವುದೇ ಮಿಷಿನ್ ಆಗಿರ್ಬೋದು, ಲಕ್ಷ ರೂಪಾಯಿ ಕೊಟ್ಟರು ಸೇಮೇ ಇರುತ್ತೆ, ಅಥವಾ ನೀವು ಹೊಲ್ದ್ರೂ ಸೇಮ್ ಇರುತ್ತೆ, ನಾನು ಹೊಲ್ದ್ರೂ ಸೇಮ್ ಇರುತ್ತೆ. ಅದರೊಳಗೆ ಯಾವುದೇ ವ್ಯತ್ಯಾಸ ಇರಲ್ಲ. ನೋಡಿ, ಹಿಂಗೆ ಒಂದಾದ್ಮೇಲೆ ಒಂದು ಯಾವುದೇ ಬಟ್ಟೆಯನ್ನು ಕೊಟ್ಕೊಂಡು ಹೋದ್ರು ಕೂಡ ನೋಡಿ, ಈಗ ದಾರ ಅಲ್ಲಿ ಕಟ್ ಮಾಡಿಲ್ಲ, ಯಾವುದೇ ಕಾರಣಕ್ಕೂ ಮೇಲಕ್ಕೆ ಹೋಗಲ್ಲ ದಾರ. ಈ ಥರ ಮಾಡಬೇಕು, ಅವಾಗ ಏನಾಗುತ್ತೆ, ದಾರ ಕಟ್ಟಾಗಲ್ಲ. ಇಲ್ಲ ಅಂದರೆ ನಾನೇನಾದರೂ ಈಗ ಇಲ್ಲಿ ಕಟ್ ಮಾಡಿಬಿಟ್ರೆ ಸೂಜಿ ಕೆಳಗಡೆ ಇದೆ ಅಲ್ವಾ ಫ್ರೆಂಡ್ಸ್, ಈಗ ಸೂಜಿ ಕೆಳಗಡೆ ಇದೆ, ಆಲ್ಮೋಸ್ಟ್ ಕೆಳಗಡೆ ಇದೆ. ಹಿಂಗೆ ಸೂಜಿ ಮೇಲ್ಕೋದಾಗ ದಾರ ಏನಾಗುತ್ತೆ, ಅದು ಇದಾಗುತ್ತೆ ಅಷ್ಟೇ, ಇನ್ನೇನು ಇಲ್ಲ. ನಾನು ಬೇಜಾರೇ ಮಾಡ್ಕೊಂಡಿಲ್ಲ, ತಮಾಷೆಗೆ ತಗೊಂಡಿದ್ದೀನಿ. ನೋಡಿ, ಈಗ ಇದಾಯಿತು. ಇದಾದಮೇಲೆ ನೀವೇನಾದರೂ 2 3 ಇದನ್ನ ಕೊಡ್ತೀನಿ ಅಂತಂದರೆ, ಈ ಥರ ಈಗೆಲ್ಲ 2 3 ಬೆಲ್ ಕೊಡೋದು ಫ್ಯಾಷನ್ ಆಗಿಬಿಟ್ಟಿದೆ. ನಾನೊಂದು ದಾರ ಏರ್ಸೋದ್ರ ಬಗ್ಗೆ ಹೇಳ್ಬೇಕಾಗಿತ್ತು, ಅದು ಒಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಅಕಸ್ಮಾತ್ ನೀವೇನಾದರೂ ಈ ಥರ 2ರಿಂದ 3 4 ಈ ಥರ ಬೆಲ್ಗಳೇನಾದರೂ ಹಾಕ್ತೀನಿ ಅಂದರೆ, ಡೋರಿಗೆ ಏನು ಮಾಡಿ, ಈ ಥರ ಮಾಡಿಟ್ಕೊಂಡು, ಏನು ಈ ಕೋನ್ ಥರ ಇದೆ, ಈ ಥರ ಮಾಡಿಟ್ಕೊಂಡು ನೋಡಿ, 1 ಇಂಚಷ್ಟು ಗ್ಯಾಪನ್ನು ಕೊಡಿ. ಇಲ್ಲಿ 1 ಇಂಚನ್ನು ಗ್ಯಾಪ್ ಕೊಟ್ಟಿದ್ದೀನಲ್ಲ, ಅಷ್ಟು ಗ್ಯಾಪ್ ಕೊಟ್ಕೊಳ್ಳಿ. ನೀವು ಎಷ್ಟು ಬೇಕಾದ್ರೂ ಕೊಡ್ಬೋದು ಫ್ರೆಂಡ್ಸ್, ಈ ಥರ ಬೆಲ್ಗಳನ್ನ ಎಷ್ಟನ್ನ ಕೊಡ್ಬೋದು. ನಾನಿಲ್ಲಿ 1 ಇಂಚು ಗ್ಯಾಪನ್ನು ಕೊಟ್ಟು ನೋಡಿ ಈ ರೀತಿ ಲಾಕ್ ಮಾಡಿದೆ. ನೋಡಿ, ಈಗ ದಾರ ಏರಿಸ್ತಾ ಇಲ್ಲ ನಾನು, ಯಾಕಂದ್ರೆ ಅಲ್ಲಿ ನಾನು ಕಟ್ ಮಾಡಿಲ್ಲ. ದಾರ ಕಟ್ ಮಾಡಿದ್ರೆ ಮಾತ್ರನೇ ದಾರ ಅದು ಮೇಲಕ್ಕೆ ಹೋಗುತ್ತಷ್ಟೇನೆ ಹೊರತು ಮಿಷಿನ್ನಲ್ಲಿ ಯಾವುದೇ ಪ್ರಾಬ್ಲಮ್ ಇಲ್ಲ, ದಾರದಲ್ಲೂ ಕೂಡ ಯಾವುದೂ ಪ್ರಾಬ್ಲಮ್ ಇರಲ್ಲ. ನೋಡಿ, ಈಗ ಇದಾಯಿತು. ಈಗ ನೆಕ್ಸ್ಟ್ ಇನ್ನೊಂದನ್ನು ಕೊಡ್ತೀನಿ. ಅದನ್ನು ಅಷ್ಟೇ ಒಂದು 2 ಇಂಚಸ್ ನೋಡಿ, ಇಷ್ಟು ಗ್ಯಾಪಲ್ಲಿ ಕೊಡಿ. ಅವಾಗೇನಾಗುತ್ತೆ, ಡಿಸ್ಟೆನ್ಸು ಚೆನ್ನಾಗಿರುತ್ತೆ, ನೋಡೋದಕ್ಕೂ ಕೂಡ ಬೆಲ್ಲು ಚೆನ್ನಾಗಿ ಬರುತ್ತೆ.
2 ಇಂಚ್ ಅಷ್ಟೇ ಇರಲಿ, ತುಂಬ ಜಾಸ್ತಿ ಎಲ್ಲ ಗ್ಯಾಪನ್ನು ತಗೊಬೇಡಿ. ಈಗ ತೋರಿಸ್ತೀನಿ. ಆಪೋಸಿಟೇ ಕೊಡಬೇಕಾಗತ್ತೆ ನೀವು. ಇದನ್ನ ಕರೆಕ್ಟ್ ಹೊಲ್ದ್ಬಿಟ್ಟು ಓಪನ್ ಮಾಡಿಬಿಟ್ಟು ಆಮೇಲೆ ನೀವು ಮೇಲ್ಗಡೆ ಆಪೋಸಿಟ್ ಕೊಡಬೇಕು. ನಾವು ಎಳೆದಾಗ ಅವಾಗ ಏನಾಗುತ್ತೆ, ಕೆಳಗಡೆ ಬೆಲ್ಲು ಬರುತ್ತೆ ನೋಡಿ, ಈ ರೀತಿ ಬರುತ್ತೆ. ನಾನು ಎಲ್ಲ ಮಿಷಿನ್ಗಳು ಹಂಗೆ ಮಾಡ್ತವೆ ಅನ್ನೋದನ್ನ ಹೇಳ್ಬೇಕಾಗಿತ್ತು ಫ್ರೆಂಡ್ಸ್, ಅಷ್ಟೇ, ಇನ್ನೇನು ಇಲ್ಲ. ನೋಡಿ ನೀಟಾಗಿ ಅಕಸ್ಮಾತ್ ನೀವೇನಾದರೂ ಈ ಥರ ಒಂದ್ರೊಳಗೊಂದು ಬೆಲ್ಲನ್ನು ಹಾಕ್ತೀನಿ ಅಂದರೆ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಈ ಥರ ಮಾಡಿ ಅವಾಗೇನಾಗುತ್ತೆ, ನೀವು ಎಷ್ಟು ಬೆಲ್ಗಳನ್ನು ಮಾಡಿದ್ರು ಒಂಥರ ಚೆನ್ನಾಗೇ ಇರುತ್ತೆ. ಇದೇ ಥರ 4 ಬೆಲ್ ಬೇಕಾದರೂ ಹಾಕ್ಬೋದು. ಒಂದೊಂದು ಇಂಚ್ ಗ್ಯಾಪನ್ನು ಹಾಕೊಳ್ಳಿ. ಇಲ್ಲೇನು ಇಷ್ಟು ಗ್ಯಾಪ್ ಇದೆಯೋ ಇಷ್ಟು ಗ್ಯಾಪನ್ನು ಕೊಟ್ಟು ನೆಕ್ಸ್ಟ್ ಇನ್ನೊಂದು ಬೆಲ್ ಬರೋ ಥರ ನೋಡ್ಕೊಳ್ಳಿ, ಆವಾಗ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ನಾನು ಇಲ್ಲಿ 1 ಇಂಚ್ ಗ್ಯಾಪ್ ಥರ ಕೊಟ್ಟಿದ್ದೀನಿ ನೋಡಿ, ಇಲ್ಲಿ 1 ಇಂಚ್ ಗ್ಯಾಪ್ ಕೊಟ್ಟಿದ್ದೀನಿ. ಅದೇ ಗ್ಯಾಪು ಮೇಲಿನ ಬೆಲ್ಲು ಮತ್ತು ಕೆಳಗಡೆ ಬೆಲ್ಗೆ ಬರುತ್ತೆ. ನೋಡಿ ಈಗ ಮಿಷಿನ್ ನಾನು ಕಟ್ ಮಾಡಿಬಿಟ್ಟಿದ್ದೀನಿ. ಈಗ ದಾರ ಎತ್ತಿದ್ರೆ ಆಟೋಮೆಟಿಕಲಿ ಏನಾಗುತ್ತೆ, ಹೋಗ್ಬಿಡುತ್ತೆ. ಅದಕ್ಕೇನು ಮಾಡಬೇಕು, ದಾರ ಹಿಂಗೆ ಇಟ್ಕೊಂಡು ನಾವು ಮತ್ತೆ ಇನ್ನೊಂದು ಚಿಕ್ಕ ಪೀಸನ್ನು ಅಲ್ಲಿ ಕೊಟ್ಕೊಂಬಿಟ್ರೆ ಈಗ ಮತ್ತೆ ಏರ್ಸೋ ಅಷ್ಟಿಲ್ಲ, ಸೂಜಿಲೇ ಬಟ್ಟೆ ಐತೆ. ಲೀಲಾ ಅವರೇ ಅರ್ಥ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಎಲ್ಲ ಮಿಷಿನಲ್ಲೂ ನಾನೇ ಅಲ್ಲ, ಪ್ರತಿಯೊಬ್ಬರು ಕೂಡ ಯಾವುದೇ ಮಿಷಿನ್ ತೆಗೆದುಕೊಂಡ್ರು ಕೂಡ ನೋಡಿ ಈ ರೀತಿ ಮಾಡಿದೆ. ಈಗ ನಾನು ಇದನ್ನು ಫಿಕ್ಸ್ ಮಾಡಿ ಕೂಡ ತೋರಿಸ್ತೀನಿ, ಹಂಗೆ ಆಗುತ್ತೆ. ನಾವು ಡೋರಿ ಹಾಕ್ಬೇಕಾದ್ರೂ ಅಷ್ಟೇನೆ, ಎಷ್ಟಕ್ಕೆ ಹಾಕ್ಬೇಕು ಅಂತಂದರೆ, ಎಷ್ಟು ಇಂಚ್ಗೆ ಅಂದರೆ 3 ಇಂಚಸ್ಗೆ, ಮೇಲಿನಿಂದ 3 ಇಂಚಸ್ಗೆ ಹಾಕ್ಕೊಳ್ಳಿ, ಇಲ್ಲಿ 3 ಇಂಚಸ್ಗೆ ಹಾಕ್ಕೊಳ್ಳಿ. ಅವಾಗೇನಾಗುತ್ತೆ, ಮೇಲ್ ಬೇರೆ ಹಾಫ್ ಇಂಚ್ ಹೋಗುತ್ತಲ್ಲ, ಇಲ್ಲಾಂದರೆ 2.5ಗೆ ಹಾಕ್ರಿ, ಅವಾಗ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ. 2.5ಗೆ ಹಾಕ್ತಿದ್ದೀನಿ, 2 ಇಂಚ್ಗೆ ನಮಗೆ ಸಿಗುತ್ತೆ ನೋಡಿ, ಇಷ್ಟಕ್ಕೆ ಹಾಕ್ತಾ ಇದ್ದೀನಿ. ಇದು ಅಷ್ಟೇ 2 ತಕ್ಕೆ ಲಾಕ್ ಮಾಡಿ ನಾವು ಏನು ಕೊಟ್ಟಿರ್ತೀವಿ ಅದನ್ನು. ಮತ್ತು ಇಲ್ಲೂ ಅಷ್ಟೇ ನೋಡಿಕೊಂಡು ಸೇಮ್ ಪ್ಲೇಸಿಗೆ ಹಾಕಿ, ಒಂದು ಮೇಲ್ಕೆ ಒಂದು ಕೆಳಕ್ಕೆ ಆಗಬಾರ್ದು.
ನೋಡಿ, ಈ ರೀತಿ ಎರಡು ಸಲ ಲಾಕ್ ಮಾಡಿ ಆಮೇಲೆ ಕಟ್ ಮಾಡಿ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಈ ಥರ ಎಡ್ಜ್ಗೆ ಏನಾದರೂ ಹೊಲ್ದಿದ್ರೆ ಇಲ್ಲಿಗೆ ನೋಡಿ ಹಿಂಗೆ ಓಪನ್ ಆಗ್ಬಿಟ್ಟು ನಾವು ವೇರ್ ಮಾಡಿದಾಗ ಬಂದು ಈಚೆ ಕಡೆ ಹಿಂಗೆ ಕಾಣಿಸ್ತಾ ಇರ್ತದೆ ಇದು. ಹಂಗಾಗಿ ಎರಡು ತಕ್ ಲಾಕ್ ಮಾಡಿ. ಈಗ ಯಾವುದೇ ಕಾರಣಕ್ಕೂ ನಾವು ವೇರ್ ಮಾಡಿದಾಗಲೂ ಕೂಡ ದಾರದ್ದು ಎಡ್ಜು ಕಾಣಿಸಲ್ಲ. ಇವತ್ತಿಂದು ವ್ಲಾಗ್ ಇದಾಗಿತ್ತು ಫ್ರೆಂಡ್ಸ್. ಚಿಕ್ಕದಾಗಿ ಲೀಲಾ ಅವರ ಕ್ವಶನ್ಗೆ ಆನ್ಸರ್ ಆಗಿತ್ತು. ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ ದಾರ ಬಂದು ಒಂದ್ರ ಜೊತೆ ಒಂದು ಮಾಡ್ಕೊಂಡೋದ್ರೆ ಯಾವುದೇ. ನಾನು ಈ ಡಿಸೈನನ್ನು ತೋರಿಸಿಲ್ಲ ಫ್ರೆಂಡ್ಸ್, ಯಾಕಂದರೆ ಆಲ್ಮೋಸ್ಟ್ ನಾನು ಇವ್ರಿಗೆ ಯಾವುದೇ ಬ್ಲೌಸನ್ನು ಸ್ಟಿಚ್ ಮಾಡಿಕೊಟ್ಟಿರಲ್ಲ, ಫಸ್ಟು ಸ್ಟಿಚ್ ಮಾಡಿಕೊಟ್ಟಿರೋದು. ಮೊನ್ನೆ ರೀಸೆಂಟಾಗಿ ಬ್ಲೂ ಕಲರ್ ಬ್ಲೌಸ್ ತೋರಿಸೋದ್ನಲ್ಲ, ಆ ಬ್ಲೌಸ್ ಅಳತೆದು ಯಾವುದೂ ಅವ್ರಿಗೆ ಸ್ಟಿಚ್ ಮಾಡಿಕೊಟ್ಟಿರಲಿಲ್ಲ. ಹಂಗಾಗಿ ಈ ಡಿಸೈನನ್ನು ಮಾಡಿದ್ದೀನಿ. ಇದು ಸ್ಯಾರಿ ಬಂದು ಈ ಕಲರ್ ಇತ್ತು, ಹಂಗಾಗಿ ನಾನು ಡೋರಿಗೆ ಮತ್ತು ಇಲ್ಲಿ ಒಂದು ಸ್ವಲ್ಪ ಪ್ಯಾಚ್ ವರ್ಕಿಗೆ ಕೊಟ್ಟಿದ್ದೀನಿ. Thank you friends.